ಇಲ್ಲ.
ಹಾ.
ಮನ್ಯಾಗ ಪಾಠ ಮಾಡಿ ಪದ ಬರ್ದ ಪಾಠ ಮಾಡಿ ಇನ್ನ ತನಕ ಹಾಡಿಲ್ಲ.
ಹಾಡಿಲ್ಲ.
ಗುಡಿಯಾಗ ದಿಮ್ಮಿಟ್ಟು ಕೇಳ್ದೆ ಈ ನುಡಿ ಹೆಮ್ಮ್ಯಾದ ಹಾಡ್ರಿ ನಾ ಹಾಡ್ತೇನೆ ಅಂತ ಪಾಠ ಮಾಡಿ ಹಾಡು ಕಲಿಸಿಲ್ಲ. ಶಿವಸ್ಥನ ಮುಂದೆ ಹೇಳ್ತ
ಹಾ.
ಬಾಯಿ, ನೀ ಪದ ಕಟ್ಟಿ
ಬರೆದು ಕೊಟ್ಟು
ಬರ್ದು ಕೊಟ್ಟು ನಿನ್ನ ಪದ ನೀನೇ ಬರ್ದು ನೀ ಪಾಠ ಮಾಡಿ ನೀ ಹಾಡ್ತಿ.
ಸ್ಟೇಜ್ ಮ್ಯಾಗ
ಮತ್ತ ನೀನ್ ತಾಕತ್ತಿತ್ತಂದ್ರ ಮುತ್ಯಾವಳಿ ಯಾರೇ ಒಂದ್ ಅರ್ಧ ತಾಸಿನ ಕತಿ ನನಗೆ ಹೇಳಿ ಜಾಗಿನ ಮೇಲೆ ನುಡಿ ಸೋಣ ಮಾಡಿ ಹಾಡ್ತೀನಿ ಇತ್ತಲೆ. ನಿನ್ ತಾಕತ್ತಿದ್ರ ನೀ ಹಾಡು.
ತ್ರಾಸ ಹಾರಿ ಬಿಡಬಾರ್ದು. ಹಾ.
ಯಾಂತ
ಏನು ಕಕ್ಕ? ಹಾ.
ಇಲ್ಲ, ಅವ್ರು ಹೇಳಿಲ್ಲ. ಮೂರು ಚಂಜಿನ ವಾರ ಆಯ್ತು ಗಾಡಿ ಅವ್ರದ್ದು. ಅವ್ರ ಡಾವ್ ಬೇರೆನೆ ಮಾಡಿರು. ಆ ಡಾವ್ ಬ್ಯಾರೆ ಮಾಡಾಡಿ ಹೊಡೆತ ಮೈ ಮೇಲೆ ಬೀಳೋಣ ವಾರಿ ಆದ್ರು ಅವ್ರು ಇಟ್ಟೆ. ಅದಕ್ಕೆ ಹೇಳ್ತಲ್ಲ ನಿಮ್ಗ, ಯಾವಾಗಲೂ ತಿಳ್ಕೊಂಡು ಮಾತಾಡ್ಬೇಕು. ನಾ ಏನ್ ಬಹಳ ಕಲ್ತಾವಲ್ಲ ಸಾಲಿ, ಬಾಳಿ ಕಲ್ತು ಓದಿ ಪುರಾಣ ಪುಸ್ತಕ ಓದ್ದವಲ್ಲ. ಬಹಳ ಏನ್ ಜಗತ್ತಿನ ಒಳಗ ಬಹಳ ಓದೇನಪ್ಪ ಮುಮ್ದಿ ಮಾರಾಯ, ಬಹಳ ಕಲ್ತಾನ ಬಹಳ ಓದೇನ ಹಿಂಗು ನಾ ಇಲ್ಲ. ನಾನು ಸಾಲಿ ಎಳ್ಳೆತ್ತಿ ಖರೆ ವಯ್ಯ ಪೆನ್ನ ಬಿಟ್ಟು ಬರ್ದು ಹಾಡಿಲ್ಲ.
ಹೌದು. ಹೌದ್.
ನಮ್ಮ ಮನೆ ಮದ್ಕೊಂಡು ಮಾರಿದ್ರ ಜಗ ಎಲ್ಲ ಮೂಲಿ ಮೂಲಿ ಕರ್ಸರ್ ಖರೆ, ಅವ್ರದ್ದು ಒಂದು ಪದನ ಎಂದೂ ಹಾಡ್ಲಿಲ್ಲ.
ಹೌದ್. ಹೌದು ಹೌದ್ರಪ್ಪ.
ಅದಕ್ಕತ್ತಾಳ ಬಾಯಿ, ಸ್ವಂತ ನೀ ಇಲ್ಲೇ ಡಿಮ್ಮಿನ ಮೇಲೆ ನಿಂದಿರ್ತ, ಇಲ್ಲೇ ಕುಂಡಿರ್ತ, ಇಲ್ಲೇ ಹಾಡ್ತ, ಇಲ್ಲೇ ಹೇಳ್ತ, ಇಲ್ಲೇ ಇದು ಮಾಡ್ತತಿ ಬಾಯಿ.
ಹೌದ್. ಹೌದ್.
ನಾ ಹುಟ್ಟ ಅದೇ ಮಾಡಿದ.
ಹಾ. ಹಾ.
ಯಾ ನೀ ಏನ್ ಹೇಳ್ತಿ ಕೇಳ್ಕಿ ಮಾಡ್ತಿ? ಬೀರ್ಗ ನೋಡ್ಯಾರ ಎಷ್ಟೋ ಮಂದಿ ಕೇಳಿ ಅಂತ ಹುಲಿ ಇತ್ತದು.
ಹೌದು.
ಏ ಅಂತವ್ರ ನೋಡಿ ಹಾಡ್ಕೊತ ಬಂದಿದ ನೀ ಯಾಕೆ ಇಡ್ತಪ್ಪಲ ಅಯ್ಯವ
ಹೌದಾ?
ಗೊತ್ತಲೆ ನಿತ್ತಲೆ ಅಂತಾಳ.
ಹಾ.
ಮೊದಲು ವಾದ ಮಾಡ್ದವ್ ಸಾಮಾನ್ ಮರ ಅಲ್ಲಿ ಕಡೆ ಬಂದು ಕೂಡ ಮೊದಲು ಮಾಡ್ದವ್ ನಿತ್ತ ಹಾಳಿಕೆ ಮಾಡವ್ ನಾನೇ ಮಾಡ್ತಿದ್ದ.
ಹೌದು ಹೌದು.
ಯಾರಿಗ ವಯ್ಯಾನ ಕೊಡ್ತಿದ್ದಲ್ಲ.
ಹೌದು.
ಅದಕ್ಕೆ ನಿನಗೆ ಹೇಳ್ತಲ್ಲ, ನಿನಗೆ ಯಾಕೆ ಸಂಭಾಳಿಸಿದ ಅಂದ್ರೆ ದಂಡಿಗೆ ಬಂದು ಏನೋ ಒಂದ್ ಥೋಡ ಜಗಲಿ ಅಂತ ಹೇಳಿ ಸಂಭಾಳಿಸಿದಿಟ್ಟೆ.
ಹೌದ್. ಹೌದು ಹೌದ್ರಪ್ಪ ಹೌದು.
ಅದಕ್ಕೆ ಹೇಳ್ತಲ್ಲ, ಯಾವಾದೇ ಲಚ್ಚಾಣಿಸಿದ ಮುತ್ಯ
ಹೌದು.
ಏನ ಹೇಳ್ದಿ.
ಹೌದ್.
ಮುಗಳಖೋಡ ಎಲ್ಲಪ್ಪ ಮಹಾರಾಜರು ಭಕ್ತಿ ಮಾಡಿಕೆರಿಂದ್ರ ಜಗದಾಗ ದೇವರು ಅನಿಸ್ಕೊಂಡು ಹಾದ್ರ ಮುಕ್ತಿ ಮಂದಿರ ಮುಗಳಖೋಡ ತಿಥಿ ಕದಕರೆ.
ಹಾ. ಹೌದ್. ಹೌದ್ರಪ್ಪ.
ಲಚ್ಚಾಣ ಸಿದ್ಧಲಿಂಗ ಹುಟ್ಟಬೇಕಾಗಿದ್ರ ಅಮೋಘ ಸಿದ್ಧನ ವರವಿನ ಪುತ್ರ.
ಏನ್ರಿಂದ? ಹೌದಾ?
ಕಕ್ಕ ಮೈಲಿ ಒಳಗೆ ಜಾತಿಲಿ ಪಂಚಾಲ ಬಡಿಗೆರ ಮಕ್ಕಳಿಂದ ಮರಗ್ತಿದ್ರು.
ಹೌದಾ?
ಏಸೋ ದಿನ ಕಲ್ಲೂರು ಸಿದ್ಧ ಹೋತಿದ್ರು ಖರೆ.
ಹೌದ್.
ಅಳೆ ಅಲ್ಲಿ ಕಡೆ ಮಾತಿದ ಅಮೋಘ ಸಿದ್ಧ ಸಾಧುವಾಗಿ ಹೋಗಿ ಅವ್ರ ಮನೆ ಮುಂದೆ ನಿಂತು ಭಿಕ್ಷಾ ಬೇಡಿಕೆರಿದ್ರ, ಯಪ್ಪ ಭಿಕ್ಷಾ ನೀಡ್ತೀನಿ ಖರೆ, ಕಣ್ಣ ನೀರ್ ನಿಂದ್ರಲ್ಲ ಯಾಕತ್ ಅಮೋಘ ಸಿದ್ಧ ಕೇಳಿದೆಪ್ಪ, ನಮ್ಮ ಹೊಟ್ಟಿಲಿ ಮಕ್ಕಳಿಲ್ಲ ಅಂದ್ರು.
ಹೌದಾ? ಹೌದು ಹೌದು ಅವಾಗ.
ಹಳೆಯಾಗಿ ವೇಗನಾದ ಅಮೋಘ ಸಿದ್ಧ ಕಾರಿಕ ಭಂಡಾರ ನೀಡಿದವ್ರು ಉಡಿಯಾಗ ನಿಮ್ಮ ಹೊಟ್ಟಿಲೆ ಸಿದ್ಧ ಹೊಟ್ಟಿ ಬರ್ತಾನ ಅಮೋಘ ಸಿದ್ಧ ತಿಳ್ಕೊ.
ಹೌದ್. ಹೌದ್. ಹಾ.
ವರ್ಷ ತುಂಬರ್ದಾಗ ರೊಟ್ಟಿ ನೀಡ್ರಿ ಅಂದ ಬಳಕ ನೀಡಿದ್ರು.
ಹೌದ್.
ಮುಂದ ಅವ್ರ ಹೊಟ್ಟಿಲೆ ಲಚ್ಚಾಣ ಸಿದ್ಧಲಿಂಗ ಹುಟ್ಟಿ ಬಂದ ಅಮೋಘ ಸಿದ್ಧನ ವರವಿನ ಪುತ್ರ.
ಹೌದ್ ಹೌದ್ರಪ್ಪ ಹೌದ್.
ಏ ತಳ ಎಲ್ಲಿ ಹೋದ್ರ ಬಿ ಬಾಡಿ ಇಲ್ಲಿ ಅವ.
ಹಾ.
ಅದಕ್ಕೆ ಅವನದಿಂದ ಹುಟ್ಟಿ ಮುಂದೆ ಸೇವೆ ಮಾಡ್ದವ ನಮ್ಮ ಮೂಳ್ಕೋಡಿ ಎಲ್ಲಪ್ಪ ಮುತ್ಯ.
ಹೌದು ಹೌದು.
ಅದಕ್ಕೆ ಹಾಲು ಮತ್ತದಾಗ ಎಷ್ಟೋ ಮಂದಿ ಶರಣರಾಗಿ ಹೋಗ್ಯಾರ, ದೇವರಲ್ಲಿ ದುಡಿದ ದೇವರಾಗ್ಯಾರ.
ಹೌದ್. ಹೌದು ಹೌದ್ರಪ್ಪ.
ಅದಕ್ಕೆ ಹೇಳ್ತಲ್ಲಿ ಬಾಯಿ ನಿನಗ ತಳ ಇಲ್ಲದೆ ಏನೂ ಇಲ್ಲ.
ಹೌದ್. ಹಾ.
ಅದಕ್ಕೆ ಬಹಳ ಜಿಗದೇಡ್ಬೇಡವ.
ತಳ ಇದ್ರೆ ಬಡ್ಡಿ ಹೆಂಗ?
ಅದಕ್ಕೆ ಹಾ ಅದಕ್ಕೆ ಮುಂದೆ ಮೂರು ಚಂಜಿಲಿ ಇವ ನೋಡ್ದ.
ಹಾ. ಹಾ.
ಮೂರು ಮಂದಿ ಅಂದ್ ಮೂರು ಚಂಜಿಲಿ ನಮ್ ಗಡಿ ನೋಡ್ತು.
ಹೌದಾ?
ಮಾರ ಹಿನ ಉಳ್ದದ ಹೆಂಗ ನೋಡ್ದ, ಒಂದ್ ಝೋಲ್ಯಾಗ ಬಿಟ್ಟು ಬಿಟ್ಟು ಢಾಲಿ ನಿಶಾನೆ ಬಿಟ್ಟವ.
ಅವಾಗ ಹೌದಾ?
ಅದಕ್ಕೆ ಬೀರ್ ದೇವ್ರ ಢಾಲದ ಒಯ್ದು ಅಪ್ಪನ ಆಗುದು ನೋಡಿಲಿ ತಿಳಿತೇನ ದೊಡ್ಡದಾಗದಲ್ಲ.
ಹೋಯ್ತು ನೋಡು. ಹೌದ್. ಹೌದ್.
ಅದಕ್ಕ ಅವನ್ ಹಾಲ ಅವನ ಗುಡಿಯಾಗಿರ್ಲಿ.
ಹೌದ್.
ಹಾ ಅದಕ್ಕೆ ಹೇಳ್ತಲ್ಲ ನಿನಗೆ ಹೊರಗೆ ಆಗಳೆ ಏನಂದಿ?
ಏನಾದ್ರೂ ಹೋಯ್ತು ನೋಡು ನಾವು.
ಹಾ ಇಲ್ಲ ಮಾರ ಹಂಗ ಮಾಡ್ಲಕ್ ಬರಲ್ಲ ಅಂದಿ.
ಹೌದ್.
ಅದು ಒಯ್ದು ದೊಡ್ಡದಾಗದಲ್ಲ, ಅದು ಮುತ್ಯ ಮುತ್ಯಾಗಿರ್ಲಿ.
ಹೌದಾ? ಹೌದ್.
ಇಲ್ಲಿ ತನ ಶಾಂತ ರೀತಿಯಿಂದ ಕೂತ್ ಕೇಳಿದ ಭಗತರು ಎಲ್ಲಾರು ಕೂಡಿ ಪರಮಾತ್ಮನ ಜಾತ್ರೆ ಚಂದ ನಡೀಲಿ.
ಹೌದ್. ಹೌದು.
ಅದಕ್ಕೆ ಯಾರೋ ಗದ್ದಲ ಮಾಡ್ಲಾರ್ದೆ ಇಷ್ಟು ಜನ ಹಿಂಗೆ ಕೂಡಿರಪ್ಪ ಅಂದ್ರೆ ವರ್ಷಿಗ ಮುತ್ಯನ ಜಾತ್ರೆ ಆಲೆ ತಿಳ್ಕೊಂಡು ಕೇಳಿದ್ರ ಅದಕ್ಕೆ
ಹೌದ್. ಹೋಗ್ಲಿ ಮಾರ್ಗ ಮಾರ್ಗ.
ಜತ್ತ ತಾಲೂಕದಾಗ ಉಮ್ಮದಿ ಊರಾಗ ಮಲಕಾರ ಸಿದ್ಧನ.